ಈ ಮಣ್ಣನ್ನು ನೀವು ಫಲವತ್ತಾಗಿ ಮಾಡಬೇಕಾಗಿತ್ತು ಅಂತಂದ್ರೆ ಇಂಥ ಸಾವಿರ ಸಾವಿರ ಪದ್ಧತಿಗಳು ಗ್ರಾಮೀಣ ಭಾಗದೊಳಗೆ ಅದಾವೆ. ನಮ್ಮ ನಾರಾಯಣ ರೆಡ್ಡಿಯವರು ಒಂದು ಮಾತನ್ನು ಹೇಳ್ತಿದ್ರು, ಮನೆಯೊಳಗೆ ಭತ್ತ ಅನ್ನ ಮಾಡೋದು, ಒಂದು ಗಡಿಗ್ಯಾಗ ಅನ್ನ ಮಾಡಿ ಮಣ್ಣಿನ ಗಡಿಗೆ ತೊಗೋಬೇಕು. ಅದ್ರ ಮೇಲೆ ಕಂಠಕ್ಕೆ ಒಂದು ಹಾಳೆ, ಬಿಳಿ ಹಾಳೆ ಬಹಳ ಟೈಟಾಗಲ್ಲ, ಲೂಸಾಗಿ ಕಟ್ಟಿರಿ. ಕಟ್ಟಿ ಅದನ್ನೊಂದು ಗಿಡದ ಕೆಳಗೆ ಹುಗಿದು ಬಿಡ್ರಿ, ಇಲ್ಲಿವರೆಗೆ ಕಂಠದವರೆಗೆ. ಹುಗಿದ ನಂತರ ಅದಕ್ಕೆ ಯಾವುದೇ ದನಕರುಗಳು ಅದ್ರ ಹತ್ರ ಹೋಗಿ ತಿಂದಿರಬಾರ್ದು, ಆ ರೀತಿ ಕಾಳಜಿ ವಹಿಸ್ರಿ. 3 ದಿನದ ನಂತರ ಅಂದರೆ 72 ಗಂಟೆಗಳ ನಂತರ ಅದನ್ನು ತಕ್ಕೊಳ್ರಿ. ಮ್ಯಾಗೆಲ್ಲ ಅದಕ್ಕೆ ಶಿಲೀಂಧ್ರ ಬಂದಿರುತ್ತೆ, ಏನಂತೀರಿ ನೀವು ಅದಕ್ಕೆ? ಬೂಳ್ಸು ಬಂದಿರ್ತ, ಬೂಸ್ಟ್ ಬಂದಿರ್ತಲ್ಲ, ಆ ಬೂಸ್ಟ್ ತಕ್ಕೊಂಡು ಅದ್ರೊಳಗೆ ಒಂದಿಷ್ಟು ಬೆಲ್ಲದ ನೀರು ಹಾಕಿಟ್ರಿ ಅಂದ್ರೆ, ಸಾಧ್ಯ ಇದ್ರೆ ಒಂದಿಷ್ಟು ಮಜ್ಜಿಗೆ ಬೆಲ್ಲದ ನೀರು ಹಾಕಿಟ್ರಿ ಅಂತಂದ್ರೆ ಅದು ಶಿಲೀಂಧ್ರ ತಯಾರಾಗುತ್ತೆ. ಅದನ್ನು ನೀರಿನೊಳಗೆ ಸೇರಿಸಿ ನೀವು ಹೊಲಕ್ಕೆ ಬಿಟ್ರಿ ಅಥವಾ ಹಸಿ ನೆಲಕ್ಕೆ ಸ್ಪ್ರೇ ಮಾಡಿದ್ರಿ ಅಂದ್ರೆ ನಿಮ್ಮ ಭೂಮಿಯೊಳಗಿರುವಂಥ ವಿಷಾಣು ಹೊರಟು ಹೋಗುತ್ತೆ. ಆಮೇಲೆ ಭೂಮಿಯಲ್ಲಿ ನೀವು ಏನು ಟ್ರಕ್ ಗಟ್ಟಲೆ ಗೊಬ್ಬರ ಹಾಕ್ತಾರಲ್ಲ, ಅಷ್ಟು ಜೀವಾಣುಗಳನ್ನು ಅದು ಅಷ್ಟೇ ಕೆಲಸ ಮಾಡ್ತೈತೆ, ಅಷ್ಟೇ ಕೆಲಸ ಮಾಡ್ತೈತೆ. ಆಮೇಲೆ ಇದ್ರೊಳಗೆ ನೀವು ಇನ್ನೊಂದು ಎಷ್ಟು ರಫಾಗಿ ಕೆಲಸ ಮಾಡಬೇಕಾಗಿತ್ತು ಅಂದ್ರೆ ಈ ದನಗಳಿಗೆ ಬೂಸ ಹಾಕ್ತಿರಲ್ಲ, ಈ ಗೋಧಿ ಇದು ಹಾಕೋದಿಲ್ಲ, ಗೋಧಿ ಬೂಸ ಕೆಳಗಡೆ ಏನು ಮಾಡಿರಿ, ಒಂದು ಈ ಚೀಲ ಹಾಸ್ರಿ, ಗೋಣಿ ಚೀಲ ಹಾಸ್ರಿ. ಯಾವ ಚೀಲ ಅಂತೀರಿ ನೀವು ಅದಕ್ಕೆ? ಗೋಣಿ ಚೀಲನ, ಗೋಣಿ ಚೀಲ ಹಾಸಿ ಅದ್ರ ಮೇಲೆ ಬುಸ್ಸ ಹಾಸ್ರಿ. ಹಾಸಿ ಈ ನೀರೇನು ತಯಾರು ಮಾಡಿರಲ್ಲ ಇದನ್ನು ಸಿಂಪರಣೆ ಮಾಡಿರಿ. ಒಂದು 4 ಇಂಚ್ ಹಾಕೋದು, ಸಿಂಪರಣೆ ಮಾಡೋದು, ಮತ್ತು 4 ಇಂಚ್ ಹಾಕೋದು, ಮತ್ತೊಂದಿಷ್ಟು ಸ್ಪ್ರೇ ಮಾಡೋದು, ಮತ್ತು 4 ಇಂಚ್ ಹಾಕೋದು, ಸ್ಪ್ರೇ ಮಾಡೋದು, ಇಷ್ಟೆಲ್ಲ ಮಾಡಿ ಮುಚ್ಚಿಟ್ಬಿಟ್ರು ಒಂದು 8 ದಿವಸ ಅದು ಉಬ್ಬುತ್ತೆ. ಅದನ್ನು ದನಗಳಿಗೆ ಹಾಕಿದರೂ ಸಹಿತ ಹೆಚ್ಚು ಹಾಲು ಕೊಡ್ತಾವೆ ದನಗಳು. ಅದನ್ನು ನೀವು ಒಂದು ವೇಳೆ ನೀರೊಳಗೆ ಹಾಕಿ ಅಥವಾ ಅದನ್ನು ಬೇರೆ ಗೊಬ್ಬರ ಜೊತೆ ಸೇರಿಸಿ ಹೊಲಕ್ಕೆ ಹಾಕಿದ್ರಿ ಅಂತಂದ್ರೆ ಹೊಲದೊಳಗೆ ಭೂಮಿಯೊಳಗೆ ಜೀವಾಣುಗಳನ್ನು ಭಾರೀ ಪ್ರಮಾಣದಲ್ಲಿ ಹೆಚ್ಚು ಮಾಡುತ್ತೆ. ಅದಕ್ಕೆ ಅವ್ರು ಇಂಡಿಜಿನಸ್ ಮೈಕ್ರೋ ಆರ್ಗ್ಯಾನಿಸಮ್ ಅಂತ ಕರಿತಿದ್ರು, EMO IMO ಅಂತ, ಇಂಡಿಜಿನಸ್ ಮೈಕ್ರೋ ಆರ್ಗ್ಯಾನಿಸಮ್. ಇದು ಒಂದೇ ಅಲ್ಲ, ಇಂಥ ಬೇರೆ ಬೇರೆ 18 ಪ್ರಕಾರದವುಗಳನ್ನೇ ನೀವು ಮಾಡ್ಬೋದು ನಿಮ್ಮದೇ ಆದಂಥ ಅನುಭವದಿಂದ. ಎಲ್ಲಾರು ತಪ್ಪಿದ್ರೆ ಅಂದ್ರೆ ಜೀವ ಹೊಕ್ಕೈತೆ ನಿಮ್ದು. ಇನ್ನೊಂದು ಹೇಳ್ತೇನೆ, ಯಾಕಂದ್ರೆ ಆ ಶಿಲೀಂಧ್ರಗಳದಾವಲ್ಲ ಅವು ಭಾಳ ಡೇಂಜರಸ್ ಇರ್ತಾವೆ. ಅವನು ಭಾಳ ಕಾಳಜಿಯಿಂದ ಮಾಡ್ಬೇಕು. ತಪ್ಪಿ ನಿಮ್ಮ ಮೂಗಿನ್ಯಾಗ ಹೋದವು, ಹೊಟ್ಯಾಗ ಹೋದವು ಅಂದ್ರೆ ನಿಮ್ಗೇನು ಬೇಕಾದ್ದನ್ನು ಮಾಡೋ ಸಾಧ್ಯತೆ ಇರ್ತೈತೆ. ಆದ್ರೆ ಅವಕ್ರ ಜೊತೆ ಯಾವಾಗಲೂ ವ್ಯವಹಾರ ಮಾಡಾಗ ಮೂಗು ಕಟ್ಕೊಂಡು, ಕಣ್ಣು ಕಿವಿಗಳನ್ನು ಎಲ್ಲ ಸುರಕ್ಷಿತವಾಗಿ ಇಟ್ಕೊಂಡು, ಕೈಗಳನ್ನು ಸಹಿತ ಆಮೇಲೆ ಸ್ವಚ್ಛವಾಗಿ ತೊಳ್ಕೊಂಡು ನೀವು ನಿಮ್ಮ ಊಟ ಪಾಟ ಇಂಥವು ಇದ್ದದ್ದನ್ನು ಮಾಡೋ, ಸ್ನಾನ ಮಾಡ್ಬೇಕಿದೆಲ್ಲ ಮಾಡಿದ ನಂತರ. ಹಾಂ, ಲಂಗ್ಸ್ ಫೇಲ್ಯೂರ್ ಆಗುತ್ತೆ, ಏನು ಬೇಕಾದ್ದಾಗುತ್ತೆ ನಿಮ್ಗೆ ಹೇಳ್ತೀನಲ್ಲ, ಆದ್ರೆ ಕಾಳಜಿಯಿಂದ ಮಾಡು. ಇಂಥ ನೂರಾರು ಪದ್ಧತಿಗಳಿವೆ ಮಣ್ಣನ್ನು ಇದು ಮಾಡೋ ಫಲವತ್ತತೆಗೊಳಿಸುವ ಸಲುವಾಗಿ. ಮಣ್ಣಿಗೆ ಕಾಲ್ಗೈ ಮಾಡೋದು. ಈ ಸಾರಿ ಏಕದಳ ಧಾನ್ಯ ಬಿತ್ತಿದ್ವಿ ಅಂದ್ರೆ ಮುಂದಿನ ಸಾರಿ ದ್ವಿದಳ ಧಾನ್ಯ ಬಿತ್ತೋದು, ಅಥವಾ ಮಿಶ್ರ ಬೆಳೆಗಳನ್ನು ತಗೊಳ್ಳೋದು. ಒಂದು ಯಾವುದಾದ್ರೂ ಬಿತ್ತಿದ್ದೀವಿ ಅಂದರೆ ಈ ಕಡೆ ಒಂದು, ಈ ಕಡೆ ಒಂದು, ಎರಡು ಅಕಡಿ ಬೇರೆ ಬೇರೆ ಹಾಕೋದು. ಇವೆಲ್ಲವುಗಳು ಸಹಿತ ಮಣ್ಣನ್ನು ಫಲವತ್ತಾಗಿಸುವಂಥ ಬೇರೆ ಬೇರೆ ವಿಧಾನಗಳು. ಇವು ಯಾವ ದೇಶದವರು ಕೊಟ್ಟದ್ದಲ್ಲ, ಇವೆಲ್ಲವೂ ನಮ್ಮ ದೇಶಕ್ಕೆ ನಮ್ಮ ಹಿರಿಯರೇ ಕೊಟ್ಟಂಥವುಗಳು. ನಾವು ಈಗ ಹಿರಿಯರ ಮಾತು ಕೇಳೋಲ್ಲಿವಿ, ನಮಗೆ ತಿಳಿದದ್ದನ್ನು ಮಾಡೋಲ್ಲಿವಿ. ಯಾರ ಬಂದು ಏನಾರ ಹೇಳ್ತಾರ, ಅವ್ರು ಹೇಳಿದ್ದನ್ನು ಮಾಡ್ತೀವಿ, ಇದ್ದದ್ದನ್ನು ಮಾರ್ಕೊಂಡು ದೊಡ್ಡ ದೊಡ್ಡ ಗಿಡಗಳು ನೋಡಿ ಹಗ್ಗ ಕಟ್ಕೊಂಡು ಜೋತ್ ಬೀಳ್ತೀವಿ. ಇದ್ರ ಅರ್ಥ ಆತಲ್ಲ ನಿಮಗೆ? ಹಾಂ, ಕುತ್ತಿಗೆ ಹಗ್ಗ ಕಟ್ಕೊಂಡು ಜೋತ್ ಬೀಳೋದು ಯಾಕಂದ್ರೆ ಸಾಲ ಭಾಳ ಆತ್ರಿ ನಮ್ಮದು. ಮತ್ತು ಆಗದೆ ಏನು ಮಾಡುತ್ತೆ? ಮಾಡಬಾರ್ದನ್ನೆಲ್ಲ ಮಾಡಿದ್ರೆ ಅದೇ ಆಗೋದಲ್ಲ. ಅದಕ್ಕೆ ಮಣ್ಣನ್ನು ಫಲವತ್ತಾಗಿಸ್ಬೇಕು. ಇದು ಮಣ್ಣೊಂದು ರಿಪೇರಿ ಆತು ಅಂತಂದ್ರೆ ಅದು ನೀರನ್ನು ರಿಪೇರಿ ಮಾಡ್ತದೆ, ಗಾಳಿಯನ್ನು ರಿಪೇರಿ ಮಾಡ್ತದೆ. ಅದರಿಂದನ ಊರ್ಜಾನು, ಅನ್ನದಾತ ಆಗಬೇಕಾದಂಥ ರೈತ ಊರ್ಜಾದಾತ ಆಗ್ತಾನೆ. ಈಗ ಬರೇ ಹೊಟ್ಟೆ ಬೇಕಾಗುವಂಥ ಅನ್ನದ ಸಲುವಾಗಿ ನಾವೆಲ್ಲ ಬೆಳಿಬೇಕಂತಿಲ್ಲ. ನಾವು ಬೆಳೆದಂಥ ಬೆಳೆಗಳಿಂದ ಈಗ ನಾವು ಇಥೆನಾಲ್ ಸಹಿತ ತಯಾರು ಮಾಡ್ಲಿಕ್ಕೆ ಸಾಧ್ಯ ಐತಿ. ಯಾವುದೇ ಬೆಳೆಗಳಿಂದ ಇಥೆನಾಲನ್ನು ಮಾಡ್ಲಿಕ್ಕೆ ಬರ್ತದೆ. ಬರೀ ಕಬ್ಬಿನಿಂದ ಇಥೆನಾಲ್ ಅಂತಲ್ಲ, ಬೇಕಾದ ಧಾನ್ಯಗಳಿಂದ ಇಥೆನಾಲ್ ಮಾಡಿ ನಮಗೆ ಬೇಕಾಗುವಂಥ ಇಂಧನವನ್ನು ನಾವು ತಯಾರು ಮಾಡ್ಕೊಳ್ಳಿಕ್ಕೆ ಆಗ್ತದೆ. ಅಕ್ಕಿಯಿಂದ ಆಗ್ಯದ, ಜೋಳದಿಂದ ಮಾಡ್ತಾರೆ, ರಾಗಿಯಿಂದ ಮಾಡ್ತಾರೆ, ಯಾವ್ದು ಬೇಕಾದ್ರಿಂದ ಮಾಡ್ಕೊಳ್ಳಿಕ್ಕೆ ಬರ್ತದೆ. ಅದಕ್ಕೆ ಇಷ್ಟೆಲ್ಲ ಮಾಡ್ಬೇಕಾಯ್ತು ಅಂತಂದ್ರೆ ಮನೆಯೊಳಗೆ ಒಂದು ನಾಟಿ ಹಸು ಇರಬೇಕಾದದ್ದು ಅವಶ್ಯಕ.